ಬೆಂಗಳೂರಿನಲ್ಲಿ ನೀರಿನ ಬೆಲೆ ಏರಿಕೆಯ ಜೊತೆ ಜೊತೆಗೆ ನೀರುಗಳ್ಳರಿಗೂ ಶಾಕ್ ನೀಡೋದಕ್ಕೆ BWSSB ಸಜ್ಜಾಗಿದೆ. ಅಷ್ಟಕ್ಕೂ ನೀರು ಕಳ್ಳರನ್ನ ಹಿಡಿಯೋಕೆ ಮಾಡಿರುವಂತಹ ಪ್ಲಾನ್ ಆದ್ರೂ ಏನು? ಎಷ್ಟು ಪ್ರಮಾಣದ ನೀರು ಸೋರಿಕೆ ಆಗ್ತಿದೆ? ಆ ಕುರಿತ ಒಂದು ಸ್ಟೋರಿ ಇಲ್ಲಿದೆ ನೋಡಿ.
ಬೆಂಗಳೂರಲ್ಲಿ ಶೇ.30ರಷ್ಟು ನೀರು ಪೋಲು. ದರ ಏರಿಕೆ ಜೊತೆಗೆ ನೀರುಗಳ್ಳರು ಟಾರ್ಗೆಟ್. ಆರ್ಥಿಕ ಸಂಕಷ್ಟದಲ್ಲಿರುವ ಬೆಂಗಳೂರು ಜಲಮಂಡಳಿ ನೀರಿನ ದರ ಏರಿಕೆ ಮಾಡಲು ಮುಂದಾಗಿದೆ. ಇದರ ಜೊತೆಗೆ ನೀರು ಕಳ್ಳರಿಗೆ ಶಾಕ್ ನೀಡೋಕೂ ಸಜ್ಜಾಗಿದೆ BWSSB. ಬೆಂಗಳೂರಲ್ಲಿ 30ರಷ್ಟು ಪ್ರಮಾಣದ ನೀರು ಲೆಕ್ಕಕ್ಕೆ ಸಿಗದೆ ಪೋಲಾಗುತ್ತಿದೆಯಂತೆ. ಇದರಲ್ಲಿ ಕ್ರಾಸ್ ಕನೆಕ್ಷನ್ ಲೀಕೇಜ್ ಸೇರಿದಂತೆ ಕಾವೇರಿ ಲೈನ್ನಿಂದಲೇ ನೇರವಾಗಿ ನೀರು ಕಳ್ಳತನವೂ ಆಗುತ್ತಿದೆ. ಇದರಿಂದಾಗಿ ಜಲಮಂಡಳಿಗೆ ಪ್ರತಿ ತಿಂಗಳು ಕೋಟ್ಯಾಂತರ ರೂಪಾಯಿ ನಷ್ಟ ಆಗುತ್ತಿವೆ. ಇದೀಗ ಇದಕ್ಕೆ ಬ್ರೇಕ್ ಹಾಕುವ ನಿಟ್ಟಿನಲ್ಲಿ ಜಲಮಂಡಳಿ ಗ್ರಾಹಕರಿಗೆ ಸ್ಮಾರ್ಟ್ ಮೀಟರ್ ಅಳವಡಿಕೆಗೆ ಪ್ಲಾನ್ ಮಾಡಿದೆ.
ಈಗಾಗಲೇ ಮಾನ್ಯ ಉಪಮುಖ್ಯಮಂತ್ರಿಗಳು ನಿರ್ದೇಶನ ಕೊಟ್ಟಂಗೆ ನಮ್ಮ ಜಲಮಂಡಳಿಯನ್ನು ಸ್ಥಿರ ಮಾಡೋದಕ್ಕೆ ಎಲ್ಲ ರೀತಿಯಲ್ಲಿ ಕ್ರಮಗಳನ್ನು ಜರುಗಿಸ್ತಾ ಇದ್ದೀವಿ. ಅದರಲ್ಲಿ ಪ್ರಮುಖವಾಗಿ ಈ ನೀರನ್ನು ಕಳ್ಳತನ ಮಾಡೋದು ನಾವು ಭಾಳ ಗಮನ ಕೊಡಬೇಕಾಗಿದೆ. ಇವತ್ತಿನ ದಿವಸದಲ್ಲಿ 30% ನಮಗೆ ನೀರು ನಾನ್ ರೆವೆನ್ಯೂ ವಾಟರ್ ಅಂತ ಕರಿತೀವಿ. ಅದು ನೀರು ಲೀಕೇಜಸ್ ಆಗ್ಬೋದು ಅಥವಾ ನೀರನ್ನು ಕಳ್ಳತನ ಮಾಡ್ಬೋದು, ಎರಡೂ ಕೂಡ ಈ ಕ್ಯಾಟಗರಿಲಿ ಬರ್ತದೆ. ಇನ್ನೊಂದು ಕಡೆ ಅದಕ್ಕೆ ಇನ್ಕಮ್ಮು ಬರ್ತಾ ಇದೆ, ಅದು ಡಬಲ್ ಲಾಸ್ ಆಗುತ್ತೆ ನಮಗೆ. ಹಾಗಾಗಿ ಇದನ್ನು ಕಂಟ್ರೋಲ್ ಮಾಡೋದಕ್ಕೆ ಒಂದು ಪ್ರಾಜೆಕ್ಟನ್ನು ತೊಗೊಂಡಿದ್ದೇವೆ, UFW project ಅಂತ, ಅನ್ಅಕೌಂಟೆಡ್ ಫಾರ್ ವಾಟರ್ ಅಂತ ಹೇಳ್ಕೊಂಡು.
ಪ್ರತಿ ತಿಂಗಳು ನಗರದಲ್ಲಿ 35 ಕೋಟಿ ರೂಪಾಯಿ ಮೌಲ್ಯದ ನೀರು ಸುಖಾಸುಮ್ಮನೆ ಪೋಲಾಗುತ್ತಿದೆ. ಇದರಿಂದಾಗಿ ಜಲಮಂಡಳಿ ಮೇಲೆ ಭಾರೀ ಹೊರೆಯಾಗುತ್ತಿದೆ. 150 ಕಿಲೋಮೀಟರ್ ದೂರದಿಂದ ನೀರು ಪಂಪ್ ಮಾಡಿ ನಗರಕ್ಕೆ ತಂದು ಮನೆ ಬಾಗಿಲಿಗೆ ಮುಟ್ಟಿಸುವ ವೇಳೆ ನೀರು ಯಾವುದಕ್ಕೂ ಸಿಗದೆ ವ್ಯರ್ಥವಾಗುತ್ತಿದೆ. ಜೊತೆಗೆ ಕಾವೇರಿ ಪೈಪ್ಲೈನ್ನಿಂದ ನೇರವಾಗಿ ನೀರು ಕಳ್ಳತನವೂ ನಗರದಲ್ಲಿ ಎಗ್ಗಿಲ್ಲದೆ ನಡೆಯುತ್ತಿದೆ. ಹೀಗಾಗಿ ಸ್ಮಾರ್ಟ್ ಮೀಟರ್ ಅಳವಡಿಕೆ ಮಾಡಿದರೆ ಗ್ರಾಹಕರಿಗೆ ಬೇಕಾದಷ್ಟು ನೀರು ಸ್ವಯಂ ಚಾಲಿತವಾಗಿ ಸಿಗುವಂತಾಗಲಿದೆ. ಅಲ್ಲದೆ ದೀರ್ಘಾವಧಿ ಮನೆ ಮುಚ್ಚಿದ್ರೆ ನೀರು ಪೂರೈಕೆ ಸಂಪೂರ್ಣವಾಗಿ ಬಂದ್ ಆಗಲಿದೆ ಅನ್ನೋದು ಜಲಮಂಡಳಿ ವಾದ. ಆದ್ರೆ ಎಲ್ಲ ಫ್ರೀ ಕೊಟ್ಟು ನೀರಿನ ಬೆಲೆ ಮಾತ್ರ ಏರಿಸ್ತಿದೆ ಸರ್ಕಾರ ಅನ್ನೋದು ಸಾರ್ವಜನಿಕರ ಪ್ರಶ್ನೆ.
ನಿನ್ನೆ ಮೊನ್ನೆಯಿಂದ ಆಗ್ತಾ ಇಲ್ಲ, ಕಾಂಗ್ರೆಸ್ ಗೌರ್ಮೆಂಟ್ ಬಂದಾಗಿಂದ ಆಗ್ತಾ ಇಲ್ಲ, ಎಲ್ಲರಿಂದನೂ ಮಾಡ್ತಾವ್ರೆ. ಹಿಂದೆ ಇದ್ದ ಗೌರ್ಮೆಂಟು ಮಾಡೋರು ಇವಾಗಲೂ ಮಾಡ್ತಾರೆ. ಇದನ್ನು ನೀವು ಈ ಫ್ರೀ ಕೊಡೋದ್ರಿಂದ ಆಸೆ ತೋರಿಸ್ತಾ ಇದ್ದೀರಾ. ಈಗ ಸ್ಟ್ಯಾಂಪ್ ಪೇಪರ್ ತೊಗೊಳ್ಳಿ, ಮೊದಲು 50 ರೂಪಾಯಿ ಮಿನಿಮಮ್ 500 ರೂಪಾಯಿ ಮಾಡಿದ್ರು. ಯಾರ ಮನೆ ದುಡ್ಡದು? ಎಲ್ಲಿಗೆ ಹಾಕ್ತಾರೆ ದುಡ್ಡು ತೊಗೊಂಡೋಗಲ್ಲ? ಇವತ್ತು ಖಜಾನೆಯಲ್ಲಿ ದುಡ್ಡಿಲ್ಲ ಅಂತ ಸಾರ್ವಜನಿಕರು ಮಾತಾಡ್ತಾರೆ.
ಸದ್ಯ ಜಲಮಂಡಳಿ ಸರ್ಕಾರಕ್ಕೆ ಸ್ಮಾರ್ಟ್ ಮೀಟರ್ ಅಳವಡಿಕೆ ಕಡ್ಡಾಯ ಮಾಡುವ ನಿಟ್ಟಿನಲ್ಲಿ ಪ್ರಸ್ತಾವನೆ ಸಲ್ಲಿಸಿದೆ. ದರ ಹೆಚ್ಚಳ ಮಾಡುವುದರ ಜೊತೆಯಲ್ಲೇ ಸ್ಮಾರ್ಟ್ ಮೀಟರ್ ಕಡ್ಡಾಯ ಕೂಡ ಆಗುವ ಸಾಧ್ಯತೆ ಇದೆ. ಬೆಂಗಳೂರಿನ ಶ್ರೀಸಾಮಾನ್ಯರು ದರ ಏರಿಕೆಯ ಜೊತೆಗೆ ಸ್ಮಾರ್ಟ್ ಮೀಟರ್ ಅಳವಡಿಕೆಗೆ ಶುಲ್ಕ ಭರಿಸಲು ರೆಡಿಯಾಗಬೇಕಿದೆ.
ಎಲ್ಲ ಮನೆಗಳಿಗೂ ಕೂಡ ಸ್ಮಾರ್ಟ್ ಮೀಟರ್ ಅಳವಡಿಕೆಗೆ ಸರ್ಕಾರಕ್ಕೆ ಜಲಮಂಡಳಿ ಪ್ರಸ್ತಾವನೆಯನ್ನು ಕೂಡ ಸಲ್ಲಿಸ್ತಾ ಇದೆ. ಈ ಮೂಲಕವಾಗಿ ಪ್ರತಿ ತಿಂಗಳಿಗೆ ನಷ್ಟ ಆಗ್ತಾ ಇರುವಂತಹ 30% ನೀರು ಮತ್ತು 35ರಿಂದ 40 ಕೋಟಿ ರೂಪಾಯಿ ಉಳಿತಾಯಕ್ಕೆ ಜಲಮಂಡಳಿ ಪ್ಲಾನ್ ಮಾಡಿಕೊಂಡಿರುವಂಥದ್ದು. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ರಾಯ್ಡು ಜೊತೆ Ashiq Mulki, News18.